Hi all, welcome back to my YouTube channel. Nagu nii yellarigu sigu ಅಂತ ಹೇಳ್ತಾ ಇವತ್ತಿನ ಡೇ ಮತ್ತು ಇವತ್ತಿನ ರೆಸಿಪಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತೀನಿ. ವೆದರ್ ಅಂತೂ ತುಂಬ ಸಿಕ್ಕಾಪಟ್ಟೆ ಚಳಿ ಇದೆ. ಎಷ್ಟು ಚಳಿ ಇದೆ ಅಂತಂದರೆ ಡಿಸೆಂಬರ್ ಮಂತಲ್ಲೇ ಇಷ್ಟು ಇದೆ ಅಂತಂದರೆ ಇನ್ನು ಜನವರಿಗೆ ಇನ್ನೆಷ್ಟು ಚಳಿ ಇರುತ್ತಲ್ವ. ಹಾಗೆ ಮೇಲೆ ವಾಕ್ ಮಾಡೋಣ ಅಂತ ಬಂದೆ. ಹಾಗೆ ಬರ್ತಾ ನಮ್ಮ ಗಿಡಗಳನ್ನೆಲ್ಲ ನೋಡ್ತಾ ಇದ್ದೆ. ಕೆಲವೊಂದೆಲ್ಲ ಒಣಗೋಗಿತ್ತು, ಅದನ್ನೆಲ್ಲ ಸ್ವಲ್ಪ ಹಾಗೆ ಕಣ್ಣಲ್ಲೇ ಅಬ್ಸರ್ವ್ ಮಾಡ್ತಾ ಇದ್ದೆ. ಹುಳಗಳಾಗಿದೆಯಾ, ಯಾವುದ್ಯಾವ್ದು ಗಿಡ ಎಲ್ಲ ಒಣಗಿದೆ ಅಂತ ನೋಡ್ಕೊತಿದ್ದೆ. ಯಾಕಂದರೆ ನೆಕ್ಸ್ಟ್ ಡೇ ನಾಳೆ ಎಲ್ಲ ಕ್ಲೀನ್ ಮಾಡ್ಕೋಬೋದು ಸ್ವಲ್ಪ ಟೈಮ್ ಮಾಡಿಕೊಂಡು ಅಂತ. ಇನ್ನು ಬ್ರಾಹ್ಮಿ ಎಲೆ ಅಂತೂ ಸಿಕ್ಕಾಪಟ್ಟೆ ಒಂದು 2-3 ಪಾಟಲ್ಲಿ ತುಂಬ ಬಿಟ್ಟಿತ್ತು. ಅದನ್ನೆಲ್ಲ ಕಿತ್ಕೊಂಡು ಮೊಸಪ್ಪೋ ಇಲ್ಲ ಚಟ್ನಿನೋ ಏನಾದರೂ ಮಾಡಬೇಕು ಅಂತ ಕೂಡ ಐಡಿಯಾ ಹಾಕ್ಕೊಂಡೆ. ಒನ್ ಬೈ ಒನ್ ನೋಡ್ತಾ ಬಂದೆ. ನನಗಂತೂ ಈ ರೀತಿ ಬೆಳಗ್ಗೆ ಅಥವಾ ಸಂಜೆ ಯಾವುದಾದ್ರೂ ಒನ್ ಟೈಮಲ್ಲಾದರೂ ಮಾಡಿ ಮೇಲೆ ಹೋಗಿ ಟೆರೆಸ್ ಮೇಲೆ ಈ ರೀತಿ ಪೂರ್ತಿ ಗಿಡಗಳ ಮಧ್ಯೆ ನಿಂತ್ಕೊಂಡು ಒಂದು 5 ಮಿನಿಟ್ಸ್ ಅಥವಾ ಒಂದು 10 ಮಿನಿಟ್ಸ್ ಯಾವುದೇ ರೀತಿ ಟೆನ್ಷನ್ ಇಲ್ದಲೇ ನಿರಾಳವಾಗಿ ಮನಸ್ಸನ್ನ ಆರಾಮ ಮಾಡ್ಕೊಂಡು ಬರಬೇಕು ಅನ್ನೋ ಒಂದು ನನಗಿಷ್ಟ. ಆ ಥರ ಒಂದು ಟೈಮ್ ನನಗಿಷ್ಟ. ಅದು ಬೆಳಗ್ಗೆ ಆದರೂ ಆಗಿರ್ಬೋದು, ಸಂಜೆ ಆದರೂ ಆಗಿರ್ಬೋದು, ಯಾವುದಾದ್ರೂ ಒಂದು ಟೈಮ್ ನಾನು ಫ್ರೀ ಮಾಡಿಕೊಂಡು ಮೇಲೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀನಿ. ಹಾಗೆ ಎಲ್ಲನೂ ನೋಡ್ತಾ ಇದ್ದೆ. ನಮ್ಮ ಅತ್ತೆ ಸ್ವಲ್ಪ ಗಿಡಗಳು ಕೂಡ ಕಿತ್ಕೊಬಂದಿದ್ರು, ಶೋ ಗಿಡಗಳು, ಅದನ್ನು ಕೂಡ ನೆಡಬೇಕಾಗಿತ್ತು. ಅದನ್ನು ಹಾಗೆ ಒಂಚೂರು ಬಕೆಟಿಗೆ ನೀರು ಹಾಕ್ಬಿಟ್ಟು ಅದನ್ನು ಅದರೊಳಗಡೆ ಹಾಕ್ಬಿಟ್ಟು ಬೆಳಗ್ಗೆ ನೆಡೋಣ ಅಂತ ಅಂದ್ಬಿಟ್ಟು ಬಂದೆ. ಇನ್ನು ನನ್ನ ಮಕ್ಕಳು ಈವ್ನಿಂಗ್ ಆಗಿದ ತಕ್ಷಣ ಅವ್ರಿಗೆ ಏನಾದರೂ ಚಳಿಗೆ ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ ಸ್ಟಾರ್ಟ್ ಆಗಿರುತ್ತೆ. ಏನಾದರೂ ಮಾಡಿಕೊಡು ಮಮ್ಮಿ ಅಂತ ಕೇಳ್ತಾನೆ ಇದ್ದ. ಸೊ ಹಾಗಾಗಿ ನಾನು ನನ್ನದೇ ಆದಂಥ ಓನ್ ರೆಸಿಪಿ ಇದು, ನನ್ನದೇ ಆದಂಥ ಒಂದು ಸ್ಟೈಲ್ ಅಲ್ಲಿ ಚಿಟ್ ಚಾಟ್ ರೆಸಿಪಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಒಂದು ಬೌಲಿಗೆ ಬೇಯಿಸಿಟ್ಕೊಂಡಿರೋವಂಥ ಸ್ವೀಟ್ ಕಾರ್ನ್ನ ಹಾಕ್ಕೊತಾ ಇದ್ದೀನಿ. ಅದನಂತರ ಮಾವಿನಕಾಯಿ ಮೇಲೆಲ್ಲ ಸಿಪ್ಪೆನೆಲ್ಲ ತೆಗೆದು ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಕೂಡ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇನ್ನು ನಿಮಗೆ ಕಡಲೆ ಬೀಜ ಎಷ್ಟು ಬೇಕೋ ಅಷ್ಟು ನೀಟಾಗಿ ಚೆನ್ನಾಗಿ ಕೆಂಪು ಕೆಂಪು ಕಂದು ಬಣ್ಣ ಬರೋ ತನಕ ಚೆನ್ನಾಗಿ ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇನ್ನು ಈರುಳ್ಳಿ, ಟೊಮೊಟೊ ಇದಿಷ್ಟು ಹಾಕ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಮೇನ್ ಬೇಕಾಗಿರೋದೇ ಹಪ್ಪಳ.
ಇದನ್ನೆಷ್ಟನ್ನು ಒಂದು ಬೌಲ್ಗೆ ಹಾಕ್ಕೊಂಡು ನಾವು ಎಣ್ಣೆಲಿ ಕರಿದಿಟ್ಕೊಂಡಿರೋಂಥ ಹಪ್ಪಳ ನೀವು ಯಾವ ಹಪ್ಪಳ ಬೇಕಾದರೂ ಹಾಕೋಬೋದು.
ಹಪ್ಪಳ ನೀವು ಅಂಗಡಿ ಹಪ್ಪಳ ಆದರೂ ಹಾಕೋಬೋದು ಅಥವಾ ಮನೇಲಿ ಮಾಡಿರುವಂಥ ಹಪ್ಪಳ ಹಾಕೋಬೋದು.
ನಾನು ಸದ್ಯಕ್ಕೆ ಇಲ್ಲಿ ಉದ್ದಿನಬೇಳೆ ಹಪ್ಪಳ ಇತ್ತು, ಅದನ್ನು ಈ ರೀತಿ ಒಂದು 2ರಿಂದ 3 ಹಾಕ್ಕೊಂಡು ಈ ರೀತಿ ಪುಡಿ ಪುಡಿ ಮಾಡ್ಕೊತಾ ಇದ್ದೀನಿ.
ಹಪ್ಳದ್ದೇನು ಮ್ಯಾಟರ್ ಬರಲ್ಲ, ಯಾವ ಹಪ್ಪಳ ಬೇಕಾದರೂ ನೀವು ಹಾಕೋಬೋದು. ನಾನಿಲ್ಲಿ ಒಂದು 3ರಿಂದ 4 ಮಾಮೂಲಿ ಅಂಗಡಿಯಲ್ಲಿ ತೊಗೊಬರೋವಂಥ ಉದ್ದಿನಬೇಳೆ ಹಪ್ಪಳನ ಹಾಕ್ಕೊಂಡಿದ್ದೀನಿ.
ಕಾಣಿಸ್ತಿರ್ಬೋದು, ಮೆತ್ತಗಾಗಲ್ಲ. ಇದ್ರ ಬದಲು ನೀವು ಅಕ್ಕಿ ಹಪ್ಪಳ ಈ ಥರ ಯಾವುದೇ ತೊಗೊಂಡ್ರು ಚೆನ್ನಾಗಿರುತ್ತೆ.
ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ.
ಇದಕ್ಕೆ ಒಂದು
ಚಿಲ್ಲಿ ಪೌಡರ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಚಳಿಗೆ ಸ್ವಲ್ಪ ಖಾರ ಖಾರವಾಗಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ 1/4 ಟೇಬಲ್ ಸ್ಪೂನಷ್ಟು ಚಾಟ್ ಪೌಡರ್ನ ಹಾಕ್ಕೊಂಡು, ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೀವು ಬೇಕಂದರೆ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ನಿಂಬೆ ರಸ ಕೂಡ ಆ್ಯಡ್ ಮಾಡ್ಕೋಬೋದು. ನನಗೆ ಇದೇ ಸಾಕು ಅಂತ ಅನಿಸ್ತು. ನೀವು ಬೇಕಾದರೆ ಎಕ್ಸ್ಟ್ರಾ ಫ್ಲೇವರ್ಗೆ ಅದೆರಡು ಕೂಡ ಆ್ಯಡ್ ಮಾಡ್ಕೋಬೋದು. ಕಾಣಿಸ್ತಾ ಇರ್ಬೋದು, ಈ ಚಳಿಗೂ ಅದಕ್ಕೂ ಒಂದು ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಸಿಂಪಲ್ಲಾಗಿ ಆರಾಮಾಗಿ ಮನೇಲಿರುವಂಥ ಐಟಮ್ಸ್ನೇ ಬಳಸ್ಕೊಂಡು ಈ ರೀತಿ ಸ್ನ್ಯಾಕ್ಸ್ ಮಾಡಿಕೊಡಿ. ನಮಗೂ ಕೂಡ ಜಾಸ್ತಿ ಎಣ್ಣೆಲಿ ಕರಿಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅನ್ನೋ ರಿಸ್ಕ್ ಕೂಡ ಇರಲ್ಲ. ಇದಕ್ಕೆ ನಾನು ಒಂದು ನೇಮ್ ಕೂಡ ಇಟ್ಟಿದ್ದೀನಿ, ಕಾರ್ನ್ ಪಾಪಡ್ ಚಾಟ್ ಅಂತ ಹೇಳಿಬಿಟ್ಟು. ನಿಮಗೇನಾದರೂ ಇದಕ್ಕೆ ಹೊಸ್ದಾಗಿ ಹೆಸರು ಇಡಬೇಕು ಅನ್ನೋದಾದರೆ ಕಮೆಂಟ್ ಮೂಲಕ ತಿಳಿಸಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮತ್ತು ಶೇರ್, ಮುಖ್ಯವಾಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ನೂ ಜಾಸ್ತಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you for watching ಅಂತ ಹೇಳ್ತಾ ಬಾಯ್.